Welcome back to my channel. Hi, ಹೇಗಿದ್ದೀರಾ? ಬೇಸಿಗೆ ಅಲ್ವಾ, ಹೆಣ್ಮಕ್ಳು ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳೋದೇ ಇಲ್ಲ. ನಮಗಂತೂ ಹಬ್ಬವೇ ಹಬ್ಬ. ಆಲೂಗಡ್ಡೆ ಚಿಪ್ಸು ಇದು ವರ್ಷಗಟ್ಟಲೆ ಇಟ್ಕೊಂಡು ನೀವು ಹಬ್ಬ ಹರಿದಿನಗಳಲ್ಲಿ ಉಪಯೋಗ ಮಾಡ್ಕೊಂಡು ತಿನ್ಬೋದು, ಫ್ರೈ ಮಾಡ್ಕೊಂಡು. ಫಸ್ಟು ಸಿಪ್ಪೆಯನ್ನು ನಾನು 2 kg ಆಲೂಗಡ್ಡೆಯನ್ನು ತೆಗೆದುಕೊಂಡು ಅದರ ಸಿಪ್ಪೆ ಎಲ್ಲ ತೆಗೆದುಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಸ್ಲೈಸ್ ಸಿಗುತ್ತಲ್ಲ, ಸ್ಲೈಸರಿಂದ ನಾನೆಲ್ಲ ತೆಗೆದುಕೊಂಡು ಇಟ್ಕೋತಾ ಇದ್ದೀನಿ. ಅದು ಫಸ್ಟ್ ಡೇ ಅಂದರೆ ಹಿಂದಿನ ದಿನ ನೈಟೇ ನಾವೆಲ್ಲ ಈ ಥರ ಮಾಡಿ ಇಟ್ಕೋಬೇಕು. ಈ ಥರ ತುರ್ಕೊಂಡು ಸ್ವಲ್ಪ ನೀರು ಇಟ್ಕೊಂಡು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಅದನ್ನೆಲ್ಲ ಸ್ವಲ್ಪ ಹಾಕೊಂಡು ನೆನೆಸಿಟ್ಕೋಬೇಕು ನೈಟೇ. ಒಂದು ರಾತ್ರಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಸಾಲ್ಟ್ ಹಾಕಿ ಇಟ್ಕೋಬೇಕು, ಚೆನ್ನಾಗಿ ಕ್ಲೀನಾಗುತ್ತೆ. ಆಮೇಲೆ ಅದು ನೆಕ್ಸ್ಟ್ ಡೇಗೆ ಮತ್ತೆ ವಾಶ್ ಮಾಡಿ ಬೇರೆ ನೀರು ಚೇಂಜ್ ಮಾಡ್ಕೋಬೇಕು. ತುಂಬ ಹೊಲಸಿರುತ್ತೆ, ಮಣ್ಣಿರುತ್ತಲ್ಲ, ಅದಕ್ಕೆ. ಇವಾಗ ನಾನು ನೆಕ್ಸ್ಟ್ ಡೇಗೆ ಮತ್ತೆ ಫ್ರೆಶ್ ವಾಟರ್ ತೊಗೊಂಡು ಅದನ್ನ ಚೇಂಜ್ ಮಾಡ್ಕೊಂಡು ಮತ್ತೆ ಗ್ಯಾಸ್ ಮೇಲೆ ಇಟ್ಕೋತಾ ಇದ್ದೀನಿ. ಒಂದೇ ಕುದಿ ಗೊತ್ತಾಗತ್ತಲ್ಲ ನಿಮಗೆ, ಸ್ವಲ್ಪ ಕ್ರಂಚಿ ಥರ ಫೀಲ್ ಆಗುತ್ತೆ, ಅದು ಮುಟ್ಟಿದರೆ ನಿಮ್ಗೆ ಗೊತ್ತಾಗತ್ತೆ. ಆ ಥರ ಒಂದು ಕುದಿ ಬರುವಷ್ಟರಲ್ಲಿ ಒಂದು 5 ನಿಮಿಷ ಬಾಯ್ಲ್ ಮಾಡಬೇಕು ನೀವು. ಅದು ಹಿಂಗೆ ಕಟ್ ಮಾಡಿದರೆ ಕಟ್ ಆಗಬಾರ್ದು, ಫುಲ್ ಮೆದುನೂ ಆಗಬಾರ್ದು, ಫುಲ್ ಗಟ್ಟಿನೂ ಇರಬಾರ್ದು. ಈ ಥರ ಮಾಡ್ಕೋಬೇಕು ತೆಳುವಾಗಿ. ಅದನ್ನ ಮೇಲೊಂದು ಮೇಲೆ ಟೆರೆಸ್, ನಂತರ ಮೇಲೆ ಟೆರೆಸ್ ಮೇಲೆ ಹೋಗಿ ನಾನು ಒಣ್ಗಕ್ಕೆ ಹಾಕಿದೆ. ಅದನ್ನ ಬಿಸಿಲಿಗೆ ಒಣ್ಗಕ್ಕೆ ಹಾಕ್ತಾಯಿದ್ದೀನಿ. ಸೂರ್ಯನ ಕಿರಣ ಕರೆಕ್ಟಾಗಿ ಬರೋ ಅಷ್ಟರಲ್ಲಿ ಇದನ್ನೆಲ್ಲ ಹಾಕ್ಕೊಂಡ್ಬಿಡ್ಬೇಕು, ಇಲ್ಲಾಂದರೆ ಬಿಸಿಲು ತುಂಬ ಇರುತ್ತೆ ಹೊರಗಡೆ. ಅದನ್ನೆಲ್ಲ ಒಂದ್ರ ಮೇಲೆ ಒಂದು ಬಿದ್ದರೆ ಆಮೇಲೆ ನಮ್ಗೆ ಒಣಗಿದ ನಂತರ ನಮಗೆ ತೆಗಿಯೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಮುಂಚೆಯೇ ಒಂದಕ್ಕೊಂದು ಅಂಟಲಂಗೆ ಹಾಕ್ಕೊಳ್ಬೇಕು ನಾವು. ನಾನು ಹಾಕ್ತಾಯಿದ್ದೀನಿ ನೋಡಿ, ಆ ಥರ ಹಾಕಿ ನಿಮಗೆ ತೆಗೆಯುವಾಗ ಕಷ್ಟ ಆಗಲ್ಲ. ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಗೆ ವರ್ಷ ಪೂರ್ತಿ ಚಿಂತೆಯೇ ಇರೋಲ್ಲ. ಏನೋ ಹಬ್ಬ ಬರಲಿ, ಏನೋ ಸ್ಪೆಷಲ್ ಡೇಸ್ ಬರಲಿ, ನಾವು ಆವಾಗಲೇ ಮಕ್ಳಿಗೆ ಬೇಕಾದಾಗೂ ಆಗಿಂದಾಗೆ ಕರೆದು ಕೊಡ್ಬೋದು. ಹೊರಗಡೆಕ್ಕಿಂತ ಇದು ಆರೋಗ್ಯ, ಯಾಕಂದ್ರೆ ನಾವು ಮಾಡಿರ್ತೀವಿ ಅನ್ನೋ ಖುಷಿ ಬೇರೆ ಇರುತ್ತಲ್ವ, ಅದಕ್ಕೆ. ಆಮೇಲೆ 5 ನಿಮಿಷ ಫ್ರೆಶ್ ಆಗಿ ಮಾಡಿಕೊಡ್ಬೋದು ಮಕ್ಕಳಿಗೆಲ್ಲ. ಕರೆಕ್ಟಾಗಿ ಸೂರ್ಯ ಬಂದಿದ್ದಾನೆ ನೋಡಿ, ಆ ಟೈಮ್ಗೆ ಹಾಕಿಬಿಟ್ಟು ಒಂದು 3 to 4 hour ಬಿಸಿಲಿಗೆ ಒಣಗಿಸಿದ್ರೆ ಈ ಥರ ಆಗುತ್ತೆ. ನೆಕ್ಸ್ಟ್ ಒಂದು 3-4 ಗಂಟೆ ಆದಮೇಲೆ ನಂಗೆ ಪರ್ಫೆಕ್ಟಾಗಿ ಸೂರ್ಯನ ಬಿಸಿಲಿಗೆ ಒಣಗಿದಂಥ ಚಿಪ್ಸ್ ರೆಡಿ ಆಯಿತು ನೋಡಿ. ಈ ಥರ ಫುಲ್ ಎಣ್ಣೆ ಕಾಯಿಸ್ಬಿಟ್ಟು ಹಾಕಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಫುಲ್ಲು ಕ್ರಿಸ್ಪಿಯಾಗಿದೆ. ಸಾಲ್ಟೆಲ್ಲ ಆ್ಯಡ್ ಮಾಡಿರ್ತೀವಲ್ಲ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ ಟೇಸ್ಟು. ನನ್ನ ಮಕ್ಕಳಿಗಂತೂ ತುಂಬ ಇಷ್ಟ. ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ತಿಳಿಸಿ. Thank you.